ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಇವತ್ತು ನಿಮ್ಮೆಲ್ರಿಗೂ ಇನ್ನೊಂದು ವಿಶೇಷವಾದಂತಹ ವ್ಯಕ್ತಿಯನ್ನ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಅವರು ಕೇವಲ ವ್ಯಕ್ತಿ ಅಲ್ಲ, ಒಂದು ಶಕ್ತಿ. ನಿಮಗೆಲ್ರಿಗೂ ಈಗ ಮಹಾಮನೆಯಲ್ಲಿರೋರ್ಗೆಲ್ರಿಗೂ ಅವ್ರ ಪರಿಚಯ ಆಗಿದ್ದಾರೆ. ನಮ್ಮ ಯೂಟ್ಯೂಬ್ ಕೇಳುಗರಿಗೆ, ಯೂಟ್ಯೂಬ್ ವೀಕ್ಷಕರಿಗೆ ಅವರನ್ನು ಪರಿಚಯ ಮಾಡಿಸ್ಬೇಕು. ಈಗ ನಿಮ್ಮ ಎದುರಿಗೆ ಬಂದು ಇವತ್ತು ಶಿವಾನುಭವದಲ್ಲಿ ಮಾತನಾಡ್ತಕ್ಕಂತಹ ಒಬ್ಬರು ಡಾಕ್ಟರ್ TV Kattimani ಅಂತ ತಿಳ್ಕೊಂಡು, ಇವರು ನಮ್ಮ ಧಾರವಾಡದಲ್ಲೇ ಓದಿದ್ದು, ಧಾರವಾಡದಲ್ಲೇ ಬೆಳೆದಿದ್ದು, ಹುಟ್ಟೂರು ಕೊಪ್ಪಳದ ಸಮೀಪ, ಕೊಪ್ಪಳ ಜಿಲ್ಲೆ ಇರ್ತಕ್ಕಂಥ ಅಳವಂಡಿ. ಆದ್ರೆ ಅವರು ಸಾಮಾನ್ಯ ಕುಟುಂಬದಲ್ಲಿ, ತೀರಾ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ಒಬ್ಬ ಶ್ರೇಷ್ಠ ವಿದ್ಯಾರ್ಥಿಯಾಗಿ ಬೆಳೆದು ಕಡೆಗೆ ಎರಡು ವಿಶ್ವವಿದ್ಯಾಲಯಗಳು, ಎರಡು ಕೇಂದ್ರೀಯ ವಿಶ್ವವಿದ್ಯಾಲಯಗಳಿಗೆ 5 ವರ್ಷಗಳ ಅವಧಿಗೆ, ಅಂದ್ರೆ ಐದೈದು 10 ವರ್ಷಗಳ ಅವಧಿಗೆ ಉಪಕುಲಪತಿಗಳಾಗಿ ಸೇವೆ ಮಾಡಿದ್ದಾರೆ. ಮತ್ತು ಇನ್ನೂ ಸೇವೆ ಮಾಡಿಸಬೇಕು ಅನ್ನುವ ಹಂಬಲ ಸರ್ಕಾರಕ್ಕಿರುವಷ್ಟು ಚೆನ್ನಾಗಿ ಸೇವೆ ಮಾಡಿದ್ದಾರೆ. ಈಗ ಅವರು ನಿವೃತ್ತರಾಗಿ 70ನೇ ವಯಸ್ಸಿನಲ್ಲಿ ಇಲ್ಲೇ ಬಂದು ನಮ್ಮ ನಿಗದಿ ಸಮೀಪ ಒಂದು ತೋಟದಲ್ಲಿ ಅವರು ಒಂದು 5-6 ವರ್ಷದಿಂದ ಇಲ್ಲೇ ಹೊಲ ತಗೊಂಡು ಮನೆ ಮಾಡಿಕೊಂಡು ಅವ್ರ ಮಗ, ಮನೆಯವರು, ಮಕ್ಕಳು ಮನೆಯವ್ರ ಜೊತೆಗಿದ್ರು. ಈಗ ಇಲ್ಲಿ ವಾಸಕ್ಕೆ ಬಂದಿದ್ದಾರೆ. ಅಂದ್ರೆ ನಮ್ಮ ನೆರೆಹೊರೆಯವರೇ ಆಗಿದ್ದಾರೆ. ಜೊತೆಗೆ ಈಗ 9 ದಿನಗಳಿಂದ ನಮ್ಮ ಜೊತೆಗೆ ಇದ್ಕೊಂಡು ಉಪವಾಸ ಮಾಡಿ ಬಹಳ ಸಂತೋಷ ಪಟ್ಟಿದ್ದಾರೆ. ಜೊತೆಗೆ ಮಹಾಮನೆಗೆ ಏನಾದರೂ ಮಾಡಬೇಕು, ಈ ಒಂದು ವಿದ್ಯೆ ಎಲ್ಲರಿಗೂ ಸಿಗಬೇಕು. ವಿಶೇಷವಾಗಿ ಕ್ಯಾನ್ಸರ್ ಮತ್ತು ಶುಗರ್ ತುಂಬಾ ಹರಡ್ತಾ ಇದೆ. ಎಪಿಡಮಿಕ್ಗಿಂತ, ಅಂದ್ರೆ ಸಾಂಕ್ರಾಮಿಕ ರೋಗಕ್ಕಿಂತ ಜೋರಾಗಿ ಹರಡ್ತಾ ಇದೆ ಅಂತ ಹೇಳ್ಬೋದೇನೋ. ಕೊರೋನಾದಲ್ಲಿ ಸುಮ್ಮನೆ ಎಲ್ಲರೂ ಹೆದರ್ಕೊಂಡ್ರು. ಕೊರೋನಾ ಪೇಷಂಟ್ಗಿಂತ, ಕೊರೋನಾ ಕಾಯಿಲೆಗಿಂತ ಹೆಚ್ಚು ಬಾಧಿಸ್ತಾ ಇದೆ ಕ್ಯಾನ್ಸರ್. ಅವರು ಅದನ್ನು ಹೇಳ್ತಾರೆ. ನಮ್ಮ ಇವತ್ತಿನ ಈ ಸಾರಿಯ ಬಜೆಟ್ನಲ್ಲಿ ಬರ್ಡನ್ ಆಗಿದೆ, ನಮ್ಮ ಆರ್ಥಿಕತೆಗೆ ಅದೊಂದು ಭಾರ ಆಗಿದೆ ಕ್ಯಾನ್ಸರ್ ಚಿಕಿತ್ಸೆ ಅಂತ ಒಪ್ಕೊಂಡಿದ್ದಾರೆ ನಮ್ಮ ಕೇಂದ್ರ ಸರ್ಕಾರದವರು. ಅಂದ್ರೆ ಇಷ್ಟು ಮಟ್ಟಿಗೆ ಹರಡ್ತಾ ಇದೆ. ಅದಕ್ಕೆ ಹೆಚ್ಚು ಜನರಿಗೆ ಈ ಪದ್ಧತಿ ಸಿಗ್ಬೇಕು. ಕ್ಯಾನ್ಸರ್ ಬರೋದನ್ನ ಮೊದಲನೇದು ಅವಾಯ್ಡ್ ಮಾಡುತ್ತೆ ನಮ್ಮ ಪದ್ಧತಿ. ಆನಂತರ ಬಂದ್ರೂ ಕೂಡ ನೋವಿಲ್ದಂಗೆ, ರಕ್ತಪಾತ ಇಲ್ದಂಗೆ, ಶಸ್ತ್ರಚಿಕಿತ್ಸೆ ಇಲ್ದಂಗೆ, ಕೀಮೋ ಏನು ಇಲ್ದಂಗೆ ಆರಾಮಾಗಿಡ್ಬೋದು.
ಅದು ಅವರಿಗೆ ಕನ್ವಿನ್ಸ್ ಆಗಿದೆ. ತುಂಬಾ ಚೆನ್ನಾಗಿ ಓದಿದ್ದಾರೆ. 10 ದಿವಸದಲ್ಲಿ ಪ್ರಾಯಶಃ ಒಂದು 5-6 ಪುಸ್ತಕಗಳನ್ನು ಓದಿ ಮುಗಿಸಿದ್ದಾರೆ ಅಂತ ಕಾಣುತ್ತೆ. ಅವರ ಅನುಭವವನ್ನ ನಾವು ಕೇಳೋಣ. ಮೊದಲನೇದಾಗಿ ನಿಮ್ಮೆಲ್ಲರ ಪರವಾಗಿ, ನಿಮ್ಮೆಲ್ಲರ ಜೊತೆ ಮಕ್ಕಳ ಜೊತೆ ಮಕ್ಕಳಾಗಿದ್ರು, ರೋಗಿಗಳ ಜೊತೆಗೆ ಆರೋಗ್ಯ ಸಾಧಕರ ಜೊತೆ ಆನಂದವಾಗಿ ಕಾಲ ಕಳೆದ್ರು. ಈಗ ನಮಗೆ ಅವರು ಹೋಗ್ತಿದ್ದಾರೆ ಅಂತಂದ್ರೆ ಅವ್ರಿಗೂ ತಾಪ ಆಗುತ್ತೆ, ನಮಗೂ ಕೂಡ ಏನೋ ಹಳಹಳಿ ಆಗತ್ತೆ. ಅಂದ್ರೆ ಇಂಥ ಒಬ್ರು ನಮ್ ಜೊತೆ 10 ದಿವಸ ಇದ್ದು, ನಾಳೆ 10ನೇ ದಿವಸ ಅವ್ರದ್ದು, ನಾಳೆ ಸಂಜೆ ತನಕ ಇರ್ತಾರೆ, ನಾಡ್ದು ಹೋಗ್ತಾರೋ, ಇನ್ನೂ 5 ದಿವಸ ವಿಸ್ತರಣೆ ಮಾಡಿ ಇರೋದನ್ನ ಎಲ್ಲ ಅವರು ಆರೋಗ್ಯ ಸಾಧಕರೇ ಕೇಳ್ಕೊಂತಿದ್ದಾರೆ. ನೋಡೋಣ, ಅವರ ಅನುಕೂಲತೆಗಳು, ಅವರ ಕಾಯಕ ಕಾರ್ಯಗಳು ಬೇರೆ ಬೇರೆ ಇರ್ತವೆ. ಅವರ ಅನುಕೂಲ ತಕ್ಕ ಹಾಗೆ ಅವರು ನಿರ್ಣಯ ತಗೊಳ್ಳಿ. ಈಗ ನಮ್ಮ ಮಹಾಮನೆಯ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಅವರಿಗೊಂದು ಗೌರವಪೂರ್ವಕ ಸನ್ಮಾನವನ್ನ ಮಾಡೋಣ. ಆನಂತರ ಅವರು ತಮ್ಮ ಅನುಭವವನ್ನ ಹಂಚಿಕೊಳ್ತಾರೆ. ಸರ್ವರಿಗೂ ಶರಣ ಶರಣ. ಆಫ್ ಮಾಡಿ, ಅದನ್ನ ಆಫ್ ಮಾಡಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಪೂಜ್ಯರಾದ
ಮೈಕ್ ಆನ್ ಮಾಡಿ. ಇದು ನಾನು ಸ್ಪೀಕರ್.
ಪೂಜ್ಯರಾದ ಬಸವಾನಂದ ಶ್ರೀಗಳವರಿಗೆ ನಮಸ್ಕರಿಸಿ, ತಮ್ಮೆಲ್ಲರಿಗೂ ನಮಸ್ಕರಿಸಿ, ನನಗಿದು ಒಂದು ನಂಬಲಾರದ ಘಟನೆ. ನನಗೆ ಕಳೆದ 10 ವರ್ಷಗಳಿಂದ ಸ್ವಾಮೀಜಿಯವರ ಪರಿಚಯ ಇದೆ. ನನ್ನ ಇಬ್ಬರು ಮಕ್ಕಳು ಇಲ್ಲಿ ಬಂದು 10 ದಿವಸ ಇದ್ದು ಹೋಗ್ಯಾರ. ನನ್ನ ಇಬ್ಬರು ತಂಗಿಯಂದರು 10 ದಿವಸ ಬಂದು ಚಿಕಿತ್ಸೆ ಪಡೆದು ಹೋಗ್ಯಾರ. ಕಾರ್ಯಭಾರದಿಂದ ನಾನು ಇಲ್ಲಿ ಬರಲಿಕ್ಕೆ ಆಗಿರಲಿಲ್ಲ.
ನನ್ನ ಎರಡನೇ ಅವಧಿಯನ್ನ, ಕುಲಪತಿಯಾಗಿ ಎರಡನೇ ಅವಧಿಯನ್ನು ಮುಗಿಸಿ ಬಂದ ತಕ್ಷಣ ನಮ್ಮ ಮನೆಯಲ್ಲಿ ಒತ್ತಡ ಶುರುವಾಯ್ತು. ನೀವು ಹೋಗ್ರಿ, ನಮ್ಮ ಗುರು ಮನೆಗೆ ಹೋಗ್ರಿ, ಮಹಾಮನೆಗೆ ಹೋಗ್ರಿ, ಒಂದು ವಾರ ಇದ್ದು ಬರ್ರಿ. ಡಯಾಬಿಟಿಸ್ಗಾಗಿ ನೀವು 7-8 ಗುಳಿಗೆ ದಿನ ತಗೊಳ್ತೀರಿ, ಅದು ಕಡಿಮೆ ಆಗಲಿ ಅಂತ ಹೇಳಿ. ನನಗೂ ಆಸೆ ಇತ್ತು, ಬಂದೆ. ಇನ್ನೊಂದು ಆಸೆ ಇತ್ತು ಸ್ವಾಮೀಜಿಯವರೇ, ಏನಂದ್ರ ನಾನು 10-11 ವರ್ಷ ಕುಲಪತಿಯಾಗಿದ್ದೀನಿ, ಬಹಳಷ್ಟು ಪುಸ್ತಕ ಬರ್ದೀನಿ, ಬಹಳ ಕಡೆ ನನಗೆ ಪರಿಚಯ ಇದ್ದಾರೆ ಜಗತ್ತಿನಲ್ಲಿ ಅನ್ನುವ ಅಹಂಕಾರ ನನ್ನಲ್ಲಿ ಇದೆ. ಈ ಅಹಂಕಾರ ಕಳ್ಕೊಳ್ಳಕ್ ನಿಮ್ಮ ಹತ್ರ ನಾ ಬಂದೆ. ಯಾಕಂದ್ರೆ ಇದೇ ಅಹಂಕಾರ ಉಳಿಸ್ಕೊಂಡು ಹೋದ್ರೆ ನಾನು ಜೀವನದಲ್ಲೇ ದುಃಖ ಪಡ್ತೀನಿ. ನನಗೆ ಗೊತ್ತಿದೆ, ಒಮ್ಮೆ ಅಧಿಕಾರ ಬಿಟ್ಟು ಕೆಳಗಿಳಿದ ಮೇಲೆ ಜನ ನನ್ನ ಹತ್ರ ಬರೋದು ಕಡಿಮೆ ಆಗುತ್ತೆ, ಫೋನ್ ಮಾಡೋವ್ರ ಸಂಖ್ಯೆ ಕಡಿಮೆ ಆಗುತ್ತೆ, ನಮಸ್ಕಾರ ಮಾಡೋವ್ರ ಸಂಖ್ಯೆ ಕಡಿಮೆ ಆಗುತ್ತೆ. ಈ ಮೊದಲು ನನ್ನ ಎಲ್ಲಾ ಕೆಲಸ ಮಾಡಿಕೊಡೋರು ಇದ್ರು, ಈಗ ನನ್ನ ಎಲ್ಲಾ ಕೆಲಸಗಳನ್ನ ನಾನೇ ಮಾಡ್ಕೊ. ಈ ಅಹಂಕಾರ ಕಳ್ಕೊಬೇಕಂದ್ರೆ ಪೂಜ್ಯ ಬಸವಾನಂದ ಶ್ರೀಗಳವ್ರನ್ನ ಬಿಟ್ಟರೆ ಬೇರೆ ಯಾರು ನನಗೆ ಕಾಣಲಿಲ್ಲ. ಇಷ್ಟು ದೊಡ್ಡ ವಿದ್ವಾಂಸರು ತಾವು, ಬರೇ ವಚನಗಳನ್ನು ಹೇಳಿ ಪೂಜೆಯನ್ನು ಮಾಡುವ ಮಠ ಅಥವಾ ಸ್ವಾಮಿಗಳು ತಾವಲ್ಲ. ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡುವ ಸ್ವಾಮಿಗಳು ತಾವು. ಹೈನುಗಾರಿಕೆಯನ್ನ, ದೇಸಿ ಹಸುಗಳನ್ನ ಸಾಕಿ, ಆಕಳುಗಳನ್ನ ಸಾಕಿ ಹೈನುಗಾರಿಕೆ ಹೇಗೆ ಮಾಡಬಹುದು ಅಂತ ತೋರಿಸಿ ಕೊಟ್ಟವರು ತಾವು. ಬಂದವರಿಗೆಲ್ಲ ದಾಸೋಹವನ್ನು ಸತತವಾಗಿ ನಡೆಸಿಕೊಂಡು ಹೋಗುವವರು ತಾವು. ಇದಕ್ಕೂ ಮಿಗಿಲಾಗಿ ದೊಡ್ಡ ದೊಡ್ಡ ಹಣವಂತರು, ರಾಜಕಾರಣಿಗಳು, ಇಂಡಸ್ಟ್ರಿಯಲಿಸ್ಟ್ ನಡೆಸ್ತಾರೆ. ರೋಗರಹಿತ ಜೀವನಕ್ಕಾಗಿ ಜನರಿಗೆ ದೇಶಿ ಪದ್ಧತಿಯ ಚಿಕಿತ್ಸಾ ಪದ್ಧತಿಯನ್ನ ಉಪವಾಸದ ಮೂಲಕ ಯಾವುದೇ ಖರ್ಚು ಇಲ್ಲ, ಯಾವುದೇ ಔಷಧಿ ಇಲ್ಲ, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ತಾವೇನು ಸತತವಾಗಿ 15 ವರ್ಷ ಸ್ವಾಮೀಜಿ, 25 ವರ್ಷಗಳಿಂದ ಏನು ನಡೆಸ್ಕೊಂಡು ಬಂದಿರಲ್ಲ, ನನ್ನ ಕನಸಿದೆ ನನ್ನ ಜೀವನದಲ್ಲಿ ಏನಂದ್ರ, ನಿಮ್ಮ ಈ ಸೇವೆಯನ್ನ ನಾವೇನು ಇದನ್ನು ಬಳಸ್ಕೊಂಡು ಆರಾಮಾಗಿವಲ್ಲ, ಇದನ್ನು ಸರಿಯಾಗಿ ಇತಿಹಾಸದಲ್ಲಿ ದಾಖಲೆ ಮಾಡಬೇಕು. It should be documented properly so that the history must remember the contribution of Swamiji. ತಾವು ತಮ್ಮ ಪ್ರಾಸ್ತಾವಿಕ ಮಾತುಗಳಲ್ಲಿ ಹೇಳಿದ್ರಿ, ನಮ್ಮ ದೇಶದ ಮೇಲೆ, ನಮ್ಮ ದೇಶ ಅಷ್ಟು ದೊಡ್ಡ ಶ್ರೀಮಂತ ದೇಶ ಅಲ್ಲ, ನಮ್ಮ ದೇಶದ ಮೇಲೆ ಕ್ಯಾನ್ಸರ್ನ ಬಹುದೊಡ್ಡ ವಜ್ಜೆ ಐತಿ, the burden of cancer ಅಂತ ಹೇಳಿ ನಮ್ಮ ಬಜೆಟ್ನಲ್ಲಿ ನಮ್ಮ ಹಣಕಾಸು ಮಂತ್ರಿಗಳು ಹೇಳಿದ್ದಾರೆ. ಆಮೇಲೆ ಡಯಾಬಿಟಿಸಿನ ಬರ್ಡನ್ ಇದೆ, ಪೋಷಕಾಂಶಗಳ ಕೊರತೆಯ ಒಂದು ಆಘಾತ ನಮ್ಮ ದೇಶದ ಮೇಲಿದೆ. ನಾವು ಇದರಲ್ಲಿಂದ ಪಾರಾಗಬೇಕು ಅಂದ್ರೆ ಈ ಅಲೋಪತಿ ಒಳ್ಳೇದೋ ಕೆಟ್ಟದ್ದೋ ಅನ್ನೋಕ್ಕಿಂತ ದುಬಾರಿ ಅಂತೂ ಎಲ್ಲರಿಗೂ ಗೊತ್ತಿರೋದು, ಸರ್ವವಿದಿತ. ಈ ದುಬಾರಿ ಚಿಕಿತ್ಸೆ ನಮಗೆಲ್ಲರಿಗೂ ಸಾಧ್ಯ ಆಗೋದಿಲ್ಲ. ಆಮೇಲೆ ಸತತವಾಗಿನೂ ನಾವು ಅದನ್ನು ತಗೋಬೇಕು. ನಾನೀಗ 27 ವರ್ಷಗಳಿಂದನೂ ಡಯಾಬಿಟಿಸ್ಗೆ ಔಷಧಿ ತಗೊಳ್ತಾ ಇದ್ದೇನೆ. ಇದು ಎಲ್ಲರಿಗೂ ಸಾಧ್ಯ ಆಗೋದಿಲ್ಲ. ಆಮೇಲೆ ನನಗೂ ದೊಡ್ಡ ಹೆದರಿಕೆ ಏನಂದ್ರೆ, 27 ವರ್ಷದಿಂದ ನಾನು ಡಯಾಬಿಟಿಸ್ ಗುಳಿಗೆ ತಗೊಂತೀನಿ, ಔಷಧ ತಗೊಳ್ತೀನಿ. ಈ ಔಷಧದ ದುಷ್ಪರಿಣಾಮವಾಗಿ ನನ್ನ ಕಿಡ್ನಿ ಫೇಲ್ ಆದ್ರೆ ಏನ್ ಮಾಡ್ಬೇಕು, ನನ್ನ ಕಿಡ್ನಿಗೆ ಸೋಂಕು ತಗಲಿದ್ರೆ ಏನಾಗ್ಬೇಕು, ಇದು ನನಗೆ ದೊಡ್ಡ ಭಯ ಇದೆ. ನನ್ನ ಕಣ್ಣಿಗೆ ಸೋಂಕು ತಗಲಿದ್ರೆ ಏನಾಗ್ಬೇಕು, ಯಾಕಂದ್ರೆ ಓದೋದು ಬರೀದು ಬಿಟ್ರೆ ನನಗೇನು ಗೊತ್ತಿಲ್ಲ ಉದ್ಯೋಗ, ಅದು ನನಗೆ ಭಯ ಇದೆ. ನನ್ನ ಕಾಲಿಗೆ ಏನಾದ್ರೂ ಆದ್ರೆ ಏನ್ ಮಾಡ್ಬೇಕು, ಪರಾವಲಂಬಿ ಆಗ್ತೀನಿ. ಈ ಭಯ ನನ್ನನ್ನ ಸತತವಾಗಿ ಮಹಾಮನೆಗೆ ಎಳ್ಕೊಂಡು ಜಗ್ತಾ ಇತ್ತು. ಕಡೆಗೆ ಈಗ ಬಂದೆ, ಅದು ನಿಮ್ ಕೃಪೆ. ನಾನಿಲ್ಲಿ ಕ್ಯಾನ್ಸರ್ ಪೀಡಿತ ಜನರನ್ನ, ನಮ್ಮ ಬಂಧುಗಳನ್ನ, ಮಹಿಳೆಯರನ್ನ, ಸಹೋದರನ್ನ ನಾನು ನೋಡ್ತಾ ಇದ್ದೆ. ನಿಮ್ಮನ್ನ ಕಿಡ್ನಿ ಆಪರೇಷನ್ ಮಾಡ್ಬೇಕು, ನಿಮಗ್ ದಾನ ಕೊಡೋರು ಯಾರಾದ್ದಾರೆ ಹೇಳ್ರಿ, ಇಲ್ಲಾಂದ್ರೆ ನಿಮ್ಗೆ ಡಯಾಲಿಸಿಸ್ ಮಾಡ್ಬೇಕು ಅಂತ ಬಂದವರು ಗುಣಮುಖರಾಗ್ತಿರೋದನ್ನ ನಾನು HbA1 ಗುಣ ಕ್ರೈಟೇರಿಯಾ ಗುಣ ಆಗ್ತಾ ಇದೆ, ಇದನ್ನ ನಾನು ಇಲ್ಲಿ ನೋಡ್ತಾ ಇದ್ದೇನೆ, ಇದನ್ನ ದಾಖಲೆನೂ ಮಾಡ್ತಾ ಇದ್ದೇನೆ.
ದಿನ ಬೆಳಿಗ್ಗೆ 9:30ಗೆ, ಸಾಯಂಕಾಲ 4:30ಗೆ 1 ತಾಸು ಸ್ವಾಮಿಗಳ ಜೊತೆ ನಮ್ಮೆಲ್ಲ ನಾವಿಲ್ಲಿ ಬಂದಿವಲ್ಲ ಆರೋಗ್ಯ ಸಾಧಕರು, ನಮ್ ಜೊತೆ ಸ್ವಾಮೀಜಿಗಳು ವಾರ್ತಾಲಾಪ ಮಾಡ್ತಾರ. ನೀವ್ ಹೆಂಗದಿರಿ ಕುಲಪತಿಗಳ ಕಟ್ಟಿಮನೆಯವರ ಅಂತ ಕೇಳ್ತಾರ. ನಿಮ್ಗ ಮೂತ್ರ ಸರಿ ಹೋತೋ, ಮಲ ಸರಿ ಹೋತೋ, ನಿಮ್ಗ ಏನು ತಲೆ ತಿರುಗುದಿಲ್ಲೋ, ರಾತ್ರಿ ನಿದ್ದಿ ಸರಿ ಆತೋ. ಒಮ್ಮೆ ನಮಸ್ಕಾರ ಮಾಡಿ ತಮ್ಮ ಹೆಸರು ಹೇಳಿದವರನ್ನ ನಾನು ಇಂಥವ್ರಿ ಅಂದ್ಕೂಡ್ಲೆ ಸ್ವಾಮಿಗಳು ಕರೀತಾರ, ಹಾ ಬರ್ರಿ ಮಲ್ಲವ್ವ, ಬರ್ರಿ ಕಲ್ಲಪ್ಪ, ಬರ್ರಿ ಅಂತ ಹೇಳಿ ಅವ್ರ ಹೆಸರುಗೊಂಡು ಕರೆಯುವ ಏನು ಅಂತರಂಗ ಪ್ರೀತಿ ಇದೆ ಸ್ವಾಮೀಜಿಯವರು. ಇದನ್ನ ನಾನು ಈ 8-9 ದಿನಗಳಲ್ಲಿ ನೋಡಿದ್ದೀನಿ. ದಿನ ದಿನಕ್ಕ ನಾವೇನು ಇಲ್ಲಿ ಮರುಜೀವ ಪಡಿಬೇಕಂತ ಏನು ಬಂದೀವಲ್ಲ, ದಿನ ದಿನಕ್ಕೆ ನಮ್ಮ ಆತ್ಮವಿಶ್ವಾಸ ಹೆಚ್ಚಿಗೆ ಆಗ್ತಾ ಇದೆ. ದಿನ ದಿನಕ್ಕೆ ಸ್ವಾಮೀಜಿ ಇದನ್ನ ನಿಮಗೆ ಕುಂದಿರ್ಸ್ಕೊಂಡು ನಾನು ಹೊಗಳ್ತಾ ಇಲ್ಲ, ಏನಿದೆಯೋ ಅದನ್ನ ಅದರಲ್ಲಿ 10% ಹೇಳ್ತಾ ಇದೆ. ನಮ್ಮಲ್ಲಿ ಏನು ಪರಿವರ್ತನೆ ಆಗಿದೆಯೋ 10% ನಿಮ್ಮ ಮುಂದೆ ಹೇಳ್ತಾ ಇದೆ. ನನಗಂತೂ ನಾನೀಗ ಸರ್ಕಾರಿ ರೆಕಾರ್ಡ್ನೊಳಗೆ 70 ಮುಗಿದು 71 ಆತು. ನಾಳೆ ಅಕ್ಟೋಬರ್ 5ಕ್ಕ ನಾನು 70 ಮುಗಿದು 71ಕ್ಕೆ ಹೋಗ್ತೀನಿ. ಇಲ್ಲಿ ಬಂದವರು ಎಲ್ಲರೂ ಹೇಳ್ತಾರೆ, ಇಲ್ಲಿ ಬಿಡ್ರಿ ನೀವು 71 ಇರ್ಬೇಕಲ್ಲ, 65, ಕೆಲವರು 55 ಅಂತಾರ, ಅದು ಸುಳ್ಳು, 65 ಅಂತಾರ, ಅದನ್ನ ಒಪ್ತೀನಿ. ಅದಕ್ಕೆ ಕಾರಣ ನಿಮ್ಮ ಸ್ಫೂರ್ತಿ, ನಿಮ್ಮ ಸೋಪಜ್ಞತೆ. ಎಂದೂ ನಾವು ಸ್ವಾಮಿಗಳ ಹತ್ರ ಮಾತಾಡಿದ್ರೆ ಎಂದೂ ನಿರಾಶರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಕೇಳ್ತಾರ, ರುದ್ರಪ್ಪರ ನಿಮ್ಗೆ ಹೆಂಗ್ ಗುಣ ಆತ್ರಿ, ನಿಮ್ಮ ಕಾಲು ಜೋಜೆ ಅಂತವೋ ಕಿವಿ ಸರಿ ಅದವೋ ಅಂತ ಕೇಳ್ತಾರ. ಅಂದ್ಕೂಡ್ಲೆ ರುದ್ರಪ್ಪರಿಗೆ ಕಿವಿ ಆರಾಮಾಗ್ಯಾವ. ಅವ್ರು ಹೇಳ್ತಾರೆ ಕಿವಿ ಆರಾಮಾಗೈತ್ರಿ, ಅದ್ರ ಕಾಲು ಇದಾಗೈತ್ರಿ ಅನ್ನೋ. ಅಲ್ಲೂ ಕಾಲು ಕೈ ಕಿವಿ ಆರಾಮಾಗಿದ್ ಮೊದ್ಲು ಹೇಳು. ನಮಗೆಲ್ಲರಿಗೂ ಪಾಸಿಟಿವಿಟಿಯನ್ನ ಸ್ವಾಮೀಜಿಯವರು ಕಲಿಸ್ತಾರ, ಕಲಿಸ್ಯಾರ. ತುಂಬಾ ಕಷ್ಟದಲ್ಲಿರುವ ತಾಯಂದಿರು ಇಲ್ಲಿದಾರ. ನಾವ್ಯಾರು ಸ್ವಾಮೀಜಿಯವರೇ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ದೊಡ್ಡ ದೊಡ್ಡ ದವಾಖಾನೆಗೆ ಸೇರುವ ಶಕ್ತಿ ಇಲ್ದವರು. ನಾನಂತೂ ದೇವರಲ್ಲಿ ನಿಮ್ಮಲ್ಲಿ ಬೇಡ್ಕೊಳ್ತೀನಿ, ಸ್ವಾಮಿ ಡಾಕ್ಟರ್ ಹತ್ರ ಹೋಗ್ಲಾರ್ದಂಗ ನಮಗ ಈ ಜೀವನ ಮುಕ್ತಿ ಕೊಡಪ್ಪ. ನಾನು ಹೇಳ್ತೀನಿ, 70 ವರ್ಷನೂ ಸುಖವಾಗಿ ಬಾಳಿವಿ, ಎಂದೂ ನಾನು ಅದು ಯಾವುದೇ ದವಾಖಾನೆಗೆ ಅಡ್ಮಿಟ್ ಆಗಿಲ್ಲ. ಯಾಕಂದ್ರೆ ಒಂದು ಡಾಕ್ಟರ್ ಕೈಯಾಗ ಸಿಗೋದು ಬೇಡ, ಎರಡನೇದು ನಮ್ಮ ಕುಟುಂಬಕ್ಕ ಆರ್ಥಿಕ ಹೊರೆಯನ್ನ ಹೊರಿಸಬಾರ್ದು. ನಮ್ದೆಲ್ಲ ಜೀವನದಲ್ಲಿ ಎಲ್ಲಾ ಸುಖವನ್ನ ಎಲ್ಲಾ ದುಃಖವನ್ನ ಉಂಡವ್ರು ನಾವು. ಸ್ವಾಮೀಜಿ, ನೀವು ಮಾಡ್ತಾ ಇರುವ ಈ ವೈದ್ಯ ಸಂಗಣ್ಣನ ಚಿಕಿತ್ಸಾಲಯ ಪ್ರಕೃತಿ ಚಿಕಿತ್ಸಾಲಯ ಇದು ಒಂದು ಮಾನವ ಸೇವೆ. ಬಸವಣ್ಣವರು ಏನು ನಂಬಿಕೊಂಡಿದ್ರು, ಬಸವಣ್ಣವರು ಏನು ಜೀವನವನ್ನ ನಡೆಸಿದ್ರು, ಯಾವುದಕ್ಕಾಗಿ ಅವರು ಜೀವನ ಪರ್ಯಂತ ಹೋರಾಟ ಮಾಡಿದ್ರು, ಅದನ್ನ ಕಾರ್ಯಗತ ಮಾಡ್ತಾ ಇರೋದು ನೀವು. ನಿಮಗೆ ನಾ ಇಲ್ಲಿ ಚಿಕಿತ್ಸೆ ಪಡೆದು ಲಾಭ ಪಡೆಯಲಿರುವ ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳ್ತೇನೆ. ತಮ್ಮ ಈ ಪುಸ್ತಕ, ಇತ್ತೀಚಿನ ಪುಸ್ತಕ ನೋಡಿದ ಮೇಲೆ ನಾನೊಂದು ಮಾತು ಹೇಳ್ಬೇಕು. ಆ ಪುಸ್ತಕ ಕೊಡ್ತೇನೆ. ನನಗ ವಾರದಿಂದ ಸ್ವಾಮೀಜಿಯವರು ಕೊಟ್ಟರು, ನಿನ್ನೆಯಿಂದ ಅದನ್ನ ಓದ್ತಾ ಇದ್ದೀನಿ. ವಚನ ಹೃದಯ, ವಚನಾಂಕಿತಗಳ ವೈಶಿಷ್ಟ್ಯ ಮತ್ತು ವೈವಿಧ್ಯ. ಇದು ಸಂಪುಟ 1, ಸಂಪುಟ 2, 3 ಬರ್ತಾ ಅದಾವು. ಅತ್ಯಂತ ವಿಶಿಷ್ಟವಾಗಿ ಚಿಕಿತ್ಸಕ ದೃಷ್ಟಿಯಿಂದ ವಚನ ಸಾಹಿತ್ಯವನ್ನ, ವಚನಕಾರರನ್ನ, ಅವರ ಜೀವನ ಚರಿತ್ರೆಗಳನ್ನ, ಎಲ್ಲಿ ತಪ್ಪು ಮಾಹಿತಿಗಳನ್ನ ಜೀವನ ಚರಿತ್ರೆಗಳ ಬಗ್ಗೆ ಕೊಟ್ಟಿದ್ರು, ಅದನ್ನ ಬಹಳ ಸರಳವಾಗಿ, ಯಾರನ್ನೂ ಖಂಡಿಸದೆ, ಯಾರನ್ನೂ ದ್ವೇಷಿಸದೆ, ಯಾರ ಬಗ್ಗೆನೂ ಕೆಟ್ಟ ಮಾತುಗಳನ್ನು ಹೇಳದೆ ತಾವು ಸತ್ಯವನ್ನ ಇಲ್ಲಿ ಪ್ರತಿಪಾದಿಸಿದ್ದೀರಿ. ನಮ್ಮ ಪೂಜ್ಯರಾದ ಚನ್ನಬಸವಣ್ಣನವರ ಬಗ್ಗೆ, ಅವರ ಹುಟ್ಟಿನ ಬಗ್ಗೆ, ಅವರ ತಾಯಿಯ ಬಗ್ಗೆ, ಅವರ ತಂದೆಯ ಬಗ್ಗೆ ಇಷ್ಟು ಚಂದಾಗಿ ತಾವು ಬರ್ದಿರಲ್ಲ, ಇದನ್ನ ನಮ್ಮ ಮುಂದಿನ ಸಂಶೋಧಕ ಪೀಳಿಗೆಗಳು, ರಿಸರ್ಚರ್ಸ್ ಏನಿದೀವಲ್ಲ ನಾವು, ಸ್ವಾಮೀಜಿಗಳಿಂದ ಇದನ್ನ ನಾವು ಕಲಿಬೇಕು. ಯಾಕೆ ಸ್ವಾಮಿಗಳು ಇಷ್ಟು ಅದ್ಭುತವಾಗಿ ಮಾಡ್ಯಾರಂದ್ರ, ಅವರು ನಮ್ಮಂಗ ಯೂನಿವರ್ಸಿಟಿಗೆ ಹೋಗಿ ಕಲ್ತಿಲ್ಲ, ಯೂನಿವರ್ಸಿಟಿಗೆ ಹೋಗಿ PhD ಮಾಡಿಲ್ಲ. ಹಿಂಗಾಗಿ ಅವ್ರಿಗೆ ಯಾರದೇ ಬಗ್ಗೆ ಕೆಟ್ಟ ಅಭಿಪ್ರಾಯ ಇಲ್ಲ, ಯಾರದೇ ಬಗ್ಗೆ ಅನ್ನೆಸೆಸರಿ ಹೊಗಳಿಕೆ ಮಾಡುವ ಸ್ವಭಾವ ಇಲ್ಲ. ಅಷ್ಟೇ ಅಲ್ಲದೆ ಏನು ಸತ್ಯ ಇದೆಯೋ ಅದನ್ನ ಹುಡುಕಿ ತೆಗೆಯುವ ಕೆಲಸವನ್ನ ತಾವು ಮಾಡಿದ್ದೀರಿ. ಕನ್ನಡ ಸಾಹಿತ್ಯ, ವಚನ ಸಾಹಿತ್ಯದ ಪ್ರೇಮಿಗಳು ತಮಗೆ ಸದಾ ಋಣಿಗಳು. ನಾವೆಲ್ಲರೂ ಕೂಡಿ ಇದನ್ನ ನೋಡುವವರು, ಕೇಳುವವರು ಹಿಡ್ಕೊಂಡು ನಾವಿಲ್ಲಿ ಕೂತವರು ಎಲ್ಲರೂ ನಮ್ಮೆಲ್ಲರ ತನುಮನ ಧನದ ಕೊಡುವಿಕೆಯ ಅವಶ್ಯಕತೆ ಇದೆ. ಇಲ್ಲಿ ದೊಡ್ಡ ಹಾಸ್ಟೆಲ್ಲು, ಗೆಸ್ಟ್ ಹೌಸ್ ಇಲ್ಲಿ ಆಗ್ಬೇಕು. ವ್ಯವಸ್ಥಿತವಾಗಿ ಬಂದವರಿಗೆ ಇರ್ಲಿಕ್ಕೆ ಆಗ್ಬೇಕು. ಊಟದ ವ್ಯವಸ್ಥೆಯನ್ನ ನೀವು ಮಾಡಿದಿರಿ, ಆಗ್ಲೇ ಎಲ್ಲಾ ರೀತಿಯ ಸೌಕರ್ಯಗಳನ್ನು ಮಾಡಿದಿರಿ. ವಸತಿಯ ಕೊರತೆ ಇದೆ. ನಾವೆಲ್ಲರೂ ಸೇರಿ ನಮಗೆ ಏನು ಎಷ್ಟು ಸಾಧ್ಯವೋ ನಾವೆಲ್ಲರೂ ಸೇರಿ ಇದಕ್ಕೆ ಕೊಡುಗೆ ಕೊಡುವ ಮೂಲಕ ಸ್ವಾಮೀಜಿಯವರ ಶಕ್ತಿಯನ್ನ, ಜನಸೇವೆಯ, ರೋಗಿಗಳ ಸೇವೆ ಮಾಡುವ ಶಕ್ತಿ ಏನಿದೆಯಲ್ಲ ಅದನ್ನ ಇಮ್ಮಡಿಗೊಳಿಸ್ಲಿಕ್ಕೆ ಸಾಧ್ಯ. ನನ್ನಂತ ಸಾಮಾನ್ಯ ಮನುಷ್ಯನ ನೀವು ತುಂಬಾ ಪ್ರೀತಿಯಿಂದ ನೋಡಿಕೊಂಡ್ರಿ. ನನಗಂತೂ ಬೆಳಗಿನ 9:30, ಸಾಯಂಕಾಲದ 4:30 ಅಂದ್ರ ನಾನು ರೆಡಿ ಆಗ್ತಿದ್ದೆ. ಯಾಕಂದ್ರೆ ಸ್ವಾಮಿಗಳು ಕೂಡ ಮಾತಾಡ್ಬೇಕು, ಅವ್ರು ಕೂಡ ಹರಟೆ ಮಾಡ್ಬೇಕು. ಒಂದು ಯಾವುದೋ ಸಮಸ್ಯೆ ಕೇಳಿದ್ರ ಅದಕ್ಕ 4 ತೆರನಾದ ಉತ್ತರಗಳನ್ನ ಸ್ವಾಮೀಜಿ ಅವರು ಹೇಳ್ತಿದ್ರು. ಬಹುಶಃ ಹಿಂಗಿರ್ಬೇಕು, ಬಹುಶಃ ಹಿಂಗಿರ್ಬೇಕು, ಈ ನಿಮ್ಗ ನೀವು ಏನು ಹಣ್ಣು, ಈ ಹಣ್ಣು ತಿಂದಿರಿ, ಅದಕ್ಕೆ ನಿಮಗ್ ಹಿಂಗಾಗಿರ್ಬೇಕು, ನಾಳೆ ಈ ಹಣ್ಣು ತಿನ್ಬಾಡ್ರಿ, ಇನ್ನೊಂದು ಹಣ್ಣು ತಿನ್ರಿ ಅಂದ್ರೆ 4-5 ಆಪ್ಷನ್ಸ್ ಏನ್ ನೀವು ಕೊಡ್ತಿದ್ರಲ್ಲ, ಇದು ಒಬ್ಬ ಚಿಕಿತ್ಸಕನ ಗುಣ, ಒಬ್ಬ ಡಾಕ್ಟರ್ ಗುಣ ಇದು. ಆ ಗುಣ ನಮ್ಮ ಸ್ವಾಮಿಗಳಲ್ಲಿದೆ. ನಮ್ಮ ಸ್ವಾಮಿಗಳು ಕನಿಷ್ಠ 100 ವರ್ಷ ನಮ್ಮ ಜೊತೆಗಿದ್ದು ನಮ್ಮ ಮಾರ್ಗದರ್ಶನ ಮಾಡ್ಲಿ ಅಂತ ಹೇಳಿ ಪ್ರಾರ್ಥಿಸಿ, ಸ್ವಾಮೀಜಿ ನಿಮ್ಮ ಕೃಪೆ ನಮ್ಮೆಲ್ಲರ ಮೇಲೆ ಇರಲಿ. ನಾನು ನಿಮ್ಮಲ್ಲಿಂದ 8-9 ಕಿಲೋಮೀಟರ್ ದೂರದಲ್ಲಿದ್ದೀನಿ. ನೀವು ಯಾವಾಗ ಕರಿತೀರೋ, ನೀವು ಕರೆದ ಹೋದ್ರು ನಾನು ಸದಾ ಬಂದು ನಿಮ್ಮ ಸೇವೆಗೆ ಇರ್ತೀನಿ. ಒಂದೇ ಒಂದು ನಿಮ್ಮಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತೀನಿ, ನನ್ನ ಹೆಸರು ಎಲ್ಲಿ ಹಾಕಬೇಡ ಅಂತ ಹೇಳ್ರಿ, ನಾನು ಎಲ್ಲಿ ನೀವು ಕರ್ಕೊಂಡು ಹೋಗ್ಬೇಡ್ರಿ. ಯಾಕಂದ್ರ ನಾನು ನಿಮ್ಗೆ ಹೇಳಿದ್ನಲ್ಲ, ನನಗೀಗ ಎಲ್ಲ ಸಾಕಾಗಿದೆ, ನನಗೆ ಎಲ್ಲ ಸಾಕಾಗಿದೆ. ನಾನೀಗ ಸಂತೃಪ್ತವಾದ ಮನುಷ್ಯ. ನನಗೆ ಒಳ್ಳೆ ಹೆಂಡತಿ ಇದ್ದಾಳೆ, ಒಳ್ಳೆ ಮಕ್ಕಳಿದ್ದಾರೆ, ಒಳ್ಳೆ ಸಂಬಂಧಿಕರಿದ್ದಾರೆ, ಒಳ್ಳೆ ಗುರುಗಳಾದ ತಾವಿದ್ದೀರಿ, ಒಳ್ಳೆ ಗುರುಗಳಾದ ತಾವಿದ್ದೀರಿ. ನಾನು ಎಲೆ ಮೇರೆ ಕಾಯಿಯಾಗಿ ಏನ್ ಮಾಡಕ್ ಸಾಧ್ಯನೋ ಅದನ್ನೆಲ್ಲ ಮಠಕ್ಕಾಗಿ, ಶ್ರೀಮಠಕ್ಕಾಗಿ, ತಮ್ಮ ಸೇವೆಗಾಗಿ ಮಾಡ್ತೀನಿ. ನನ್ನನ್ನ ಇಲ್ಲಿ ಕರೆದು ಸತ್ಕರಿಸಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟದ್ದು ನನ್ನ ಭಾಗ್ಯ ಅಂತ ಹೇಳಿ ಭಾವಿಸ್ಕೊಂಡು ತಮಗೆ ಧನ್ಯವಾದಗಳನ್ನು ಹೇಳ್ತೀನಿ. ಜೈ ಹಿಂದ್, ನಮಸ್ಕಾರ.